ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಅಂತೂ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಕ್ಕಾಗಲೇ ಇಲ್ಲ. ಸೊ ಆಗ ಮಾಡಿದ್ರೆ ಆತು, ಈಗ ಮಾಡಿದ್ರೆ ಆತು ಅಂತ ಅನ್ಕೊಂಡು ಅನ್ಕೊಂಡು ಮಧ್ಯಾಹ್ನ ಆಗ್ಬಿಟ್ಟೈತಿ ನೋಡ್ರಿ. ಈಗ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡೇನಿ. ಎಲ್ಲ ರೈಸ್ ಎಲ್ಲ ಐತಿ, ಜಸ್ಟ್ ಸಾಂಬಾರು ಒಂದು ಮಾಡಬೇಕು. ಸೊ ಸಾಂಬಾರು ಮಾಡೋಕೆ ಈಗ ಎಲ್ಲ ಬೇಳೆ ಎಲ್ಲ ಕುದಿಯೋಕೆ ಇಡಾಕಂತೀನಿ. ಸೊ ಬೇಳೆ ಎಲ್ಲ ತೊಳ್ಕೊಂಡೆ, ಚೆನ್ನಾಗಿ ಬೇಳೆ ತೊಳ್ಕೊಂಡಿನಿ, ತೊಗೊಂಡು ನಾನು. ಸೊ ನೀವು ಹೆಸರು ಬೇಳೆ ಅಥವಾ ತೊಗರಿ ಬೇಳೆ ಆದ್ರೂ ನೀವು ತೊಗೋಬೋದು. ಸೊ ಅದಕ್ಕೆ ಈಗ ನಾನು ಸಣ್ಣದಾಗೆ ಕಟ್ ಮಾಡಿ, ಸಣ್ಣದಾಗಾರ ಕಟ್ ಮಾಡ್ಕೊರಿ, ದಪ್ಪದಾಗಾರ ಕಟ್ ಮಾಡ್ಕೊರಿ. ಉಳ್ಳಾಗಡ್ಡಿ ಟೊಮೆಟೊನ ಹಾಕ್ಕೊಂಡಿನಿ. ಹಸಿಮೆಣ್ಸಿನ್ಕಾಯಿ ಇದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊರಿ. ಮತ್ತು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕಿ ಒಂದು 2 ವಿಷಲ್ ಕೂಗಿಸ್ಕೊಂಡೆ ನೋಡಿರಿ. ಆ್ಯಂಡ್ ಇವತ್ತಿನ ಡೇ ಬ್ಲಾಗ್ನಾಗ ನಾನು ಯಾವ ರೀತಿ ಸಾಂಬಾರು ಮಾಡ್ತೀನಿ, ತರಕಾರಿ ಸಾಂಬಾರು ಆ್ಯಂಡ್ ಡಿಫ್ರೆಂಟ್ ಟೇಸ್ಟಲ್ಲಿ ಮಾಡಕ್ಕಂತೀನಿ ಅಂತಂದು ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮಗೂ ಈ ವ್ಲಾಗು ಯೂಸ್ಫುಲ್ ಆಗ್ಬೋದು. ಸೊ ಈ ರೀತಿಯಾದ ಯೂಸ್ಫುಲ್ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಒಂದೇ ಟೇಸ್ಟ್ನಾಗನ ಸಾಂಬಾರು ಡೈಲಿ ತಿಂದು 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 ಬೇಜಾರಾಗಿರ್ತೈತಿ. ಸೊ ನಾವೇ ಏನಾದರೂ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿ ಆ ಸ್ಪೆಷಲ್ ಟೇಸ್ಟ್ ಬರೋ ರೀತಿ ನಾವು ಸಾಂಬಾರನ್ನಾಗಲಿ ಅಥವಾ ಬ್ರೇಕ್ಫಾಸ್ಟ್ ಆಗಲಿ ನಾವೇ ಮಾಡ್ಬೋದು. ಸ್ವಲ್ಪ ತಲೆ ಓಡಿಸಿ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಕ್ಕಂತೀನಿ ಅಂತಂದು ಹೇಳ್ಬೋದು ಈ ತರಕಾರಿ ಸಾಂಬಾರಿಗೆ. ಸೊ ಹೆಂಗೆ ಮಾಡ್ತೀನಿ ಏನಂತಂದು ನೋಡಿರಿ. ಸೊ ಇಷ್ಟ ಆದರೆ ನೀವು ಮನೆಗೆ ಒಂದ್ಸಲ ಟ್ರೈ ಮಾಡಿ ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡ್ರಿ. ಸೊ ಈಗ ಬೇಳೆ ಅಂತೂ ಕುದಿಸ್ಕೊಂಡಿದ್ದಾಯ್ತು. ಆ್ಯಂಡ್ ಈಗ ತರಕಾರಿಗಳನ್ನ ಕುದಿಸ್ಕೊಳಕ್ಕಂತ ನೋಡ್ರಿ, ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡಿನಿ. ತೀರಾ ಅತಿಯಾಗಿ ಸಣ್ಣ ಸಣ್ಣ ಪೀಸ್ ಪೀಸ್ ಕಟ್ ಮಾಡ್ಕೊಂಡಿಲ್ಲ, ಒಂದು ಮೀಡಿಯಮ್ ಸೈಜ್ನಾಗ ಕಟ್ ಮಾಡ್ಕೊಂಡೀನಿ. ಆ್ಯಂಡ್ ಈಗ ನೋಡಿರಿ, ಮೇನ್ ಇಂಗ್ರೀಡಿಯೆಂಟ್ ಅಂತಂದು ಹೇಳಿದ್ನಲ್ಲ, ಸೊ ಇದನ್ನು ನೋಡ್ರಿ ಮೇನ್ ಇಂಗ್ರೀಡಿಯೆಂಟು ನೆಲ್ಲಿಕಾಯಿ ತೊಗೊಂಡಿನಿ. ಸೊ ಹಸ್ಬೆಂಡು ಡ್ಯೂಟಿಯಿಂದ ಬರ್ತಾ ಹಂಗೆ ನೆಲ್ಲಿಕಾಯಿ ತೊಗೊಂಡು ಬಂದಿದ್ರು. 2-3 ದಿನ ಆಯಿತು ತೊಗೊಂಬಂದು. ಸೊ ನೆಲ್ಲಿಕಾಯಿ ಚಿತ್ರಾನ್ನ ಮಾಡಬೇಕು ಅಂತ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಸೊ ಈ ನೆಲ್ಲಿಕಾಯಲ್ಲಿ ಯಾಕೆ ಸಾಂಬಾರು ಮಾಡಬಾರ್ದು ಅಂಥೇಳಿ ಹಂಗೆ ಅಡುಗೆ ಮಾಡ್ತಾ ಮಾಡ್ತಾ ನೆಲ್ಲಿಕಾಯಿ ನೋಡಿದಾಗ ನೆನಪಾಯಿತು. ಸೊ ಓಕೆ ಮಾಡೋಣ ಅಂಥೇಳಿ ಮಾಡೋಕ್ಕಂತೀನಿ ನೋಡಿರಿ. ಟೋಟಲ್ 4 ನೆಲ್ಲಿಕಾಯಿ ಇದು. ಸೊ 4 ನೆಲ್ಲಿಕಾಯಿನೂ ಹಾಕಿ ಮಾಡಿದ್ರೆ ಮತ್ತು ಸಾಂಬಾರು ಭಾಳ ಅಂದ್ರೆ ಭಾಳ ಹುಳಿ ಆಗುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿರಂಗಿಲ್ಲ. ಫಸ್ಟ್ ಟೈಮ್ ಮಾಡಕ್ಕಂತೀನಿ ಅಂತಂದು ಫಸ್ಟು ಒಂದು 2 ನೆಲ್ಲಿಕಾಯಿ ಹಾಕಿ ನೋಡೋಣ, ಇದು ಟೇಸ್ಟ್ ಹೆಂಗೆ ಬರುತ್ತೆ ಮತ್ತು ನೆಕ್ಸ್ಟ್ ಟೈಮ್ ಮಾಡಿದ್ರಾಯ್ತು ಚಲೋ ಬಂದ್ರೆ ಅಂತಂದು ಎರಡಷ್ಟ ನೆಲ್ಲಿಕಾಯಿನ ತುರ್ಕೊಂಡು ನೋಡಿರಿ. ಅಂದ್ರೆ 4 ನೆಲ್ಲಿಕಾಯಿನ ನಾವು ನೆಲ್ಲಿಕಾಯಿ ಚಿತ್ರಾನ್ನಕ್ಕೆ ಹಾಕಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ಅದು. ಸೊ ಈಗ ನೋಡಿರಿ, ಕುದಿಸ್ಕೊಂಡಿರುವಂತಹ ಬೇಳೆಗೆ ಖಾರ, ಉಪ್ಪು, ಅರಿಶಿನ ಪುಡಿ, ಗರಂ ಮಸಾಲ, ಸೊ ಆ್ಯಂಡ್ ರುಚಿಗೆ ತಕ್ಕಟ್ಟು ಸ್ವಲ್ಪ ಉಪ್ಪು, ಸೊ ನೀರು, ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡಿನಿ. ಆಗ ಆ್ಯಂಡ್ ಈಗ ಅದಕ್ಕೆ ಈಗ ಒಗ್ಗರಣೆ ಕೊಡಬೇಕಲ್ಲ, ಸೊ ಒಗ್ಗರಣೆ ಕೊಡೋಕೆ ಈಗ ನೋಡಿರಿ ಗುಂಡಿಗೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಅದು ಚೆನ್ನಾಗಿ ಬಿಸಿ ಆದ ನಂತರ ಸಾಸಿವೆ. ಸೊ ಸಾಸಿವೆ ಹಾಕಿಂದ ಚಟಪಟನಿಂದ ಜೀರಿಗೆ ಹಾಕೀನಿ. ಸೊ ಕರಿಬೇವು ಸೊಪ್ಪು. ಸೊ ಈಗ ನೋಡ್ರಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಳಕ್ಕಂತೀನಿ. ಪೇಸ್ಟ್ ಇಲ್ಲ ಅಂತಂದ್ರೆ ಅದರ ಬದಲಿಗೆ ನೀವು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋಬೋದು, ಮತ್ತು ಶುಂಠಿನ, ಹಸಿ ಶುಂಠಿನ ಜಜ್ಜಿ ಕೂಡ ಹಾಕ್ಕೋಬೋದು ನೋಡ್ರಿ. ಆ್ಯಂಡ್ ಈಗ ನೋಡ್ರಿ, ತುರ್ದನ್ ಇಟ್ಕೊಂಡಿದ್ವಲ್ಲ ನೆಲ್ಲಿಕಾಯಿನ, ಆ ಮೇನ್ ಇಂಗ್ರೀಡಿಯೆಂಟ್ನ ಈಗ ಆ್ಯಡ್ ಮಾಡಿದೆ. ಸೊ ಇದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದ್ರೆ ಸ್ವಲ್ಪ ಟೇಸ್ಟ್ ಮತ್ತು ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ ಅಂತಂದು. ಆ್ಯಂಡ್ ಕೊತ್ತಂಬರಿ ಸೊಪ್ಪಿದ್ರೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೋದು. ಈಗ ಒಂದು ಸ್ವಲ್ಪ ಪೆಪ್ಪರ್ ಪೌಡರು ಆ್ಯಂಡ್ ಇಂಗು, ಸೊ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಈಗ ಬೇಯಿಸಿಟ್ಕೊಂಡಿರುವಂತಹ ಬೇಳೆನ ಹಾಕ್ಕೊಂಡೀನಿ. ಆ್ಯಂಡ್ ಬೇಯಿಸಿಟ್ಕೊಂಡಿರುವಂಥ ತರಕಾರಿನೂ ಕೂಡ ನಾನೀಗ ಹಾಕ್ಕೊಳಕ್ಕಂತೀನಿ. ನಾನು ಕ್ಯಾರೆಟ್ ಮತ್ತು ಬೀನ್ಸ್ ಇವೆರಡನ್ನ ತರಕಾರಿ ತೊಗೊಂಡಿನಿ ಅಂತಂದು ಹೇಳ್ಬೋದು. ಬೇಕಿದ್ರೆ ಆಲೂಗಡ್ಡೆನೂ ತೊಗೋಬೋದು. ಸೊ ಆಲೂಗಡ್ಡೆ ತಿಂದರೆ ಸ್ವಲ್ಪ ಮೊಣ್ಕಾಲು ನೋವು ಅಂತಂದು ಹೇಳ್ತಾರೆ. ಸೊ ಹಾಗಾಗಿ ಆಲೂಗಡ್ಡೆ ಹಾಕಲಿಲ್ಲ, ಇತ್ತೀಚೆಗೆ ತರಿಸಿನೂ ಇಲ್ಲ. ಸೊ ಅನ್ವಿತಾ ಕೈ ಫ್ರ್ಯಾಕ್ಚರ್ ಮಾಡ್ಕೊಂಬಂದಾಗಿಂದ ಒಂದು ಸಲನ ಎರಡು ಸಲ ಏನೋ ತಂದಿತ್ತು. ಸೊ ಅದು ಬೈ ಮಿಸ್ಸಾಗಿ ತೊಗೊಂಬಂದಿದ್ದು ಮರ್ತೋಗಿ. ಅಟ್ಲೀಸ್ಟ್ ಒಂದು 3 ತಿಂಗಳವರೆಗೂ ಆದರೂ ಆಲೂಗಡ್ಡೆ ಪಲ್ಯ ಕೊಡೋದು ಬೇಡ ಅಂಥೇಳಿ ತಂದೇ ಇಲ್ಲ. ಸೊ ಆಲೂಗಡ್ಡೆ ಪಲ್ಯ ಎಲ್ಲ ತಿಂದಾಗ ಯೂಶ್ವಲಿ ಮೊಣ್ಕಾಲು ನೋವೆಲ್ಲ ಬರುತ್ತಂತಂದು ಹೇಳ್ತಾರೆ, ಮೂಳೆಗಳೆಲ್ಲ ನೋವು ಬರುತ್ತಂತಂದು ಹೇಳ್ತಾರೆ. ಸೊ ಆ ರೀಸನ್ಗೆನ ತಂದಿಲ್ಲ ನೋಡ್ರಿ, ಯಾಕಂದ್ರೆ ಕೈ ಫ್ರ್ಯಾಕ್ಚರ್ ಆಗಿತ್ತಲ್ಲ ಮೂಳೆಗಳು, ಸೊ ಅದಕ್ಕೆ ನಾ ತಂದಿಲ್ಲ. ಎಸ್, ಈಗ ನೋಡ್ರಿ, ಸಾಂಬಾರಂತೂ ಮಸ್ತ್ ಕುದಿಯಕಂದೈತಿ. ಈಗ ತರಕಾರಿಗಳನ್ನ ಹಾಕಿಂದ ಒಂದ್ಸಲ ನಮ್ಗೆ ಎಷ್ಟು ಸಾಂಬಾರು ಬೇಕೋ ಸೊ ಅಷ್ಟು ನೀರು ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ಸೊ ಕುದಿಯೋ ಟೈಮ್ನಾಗ ಕೊತ್ತಂಬರಿ ಸೊಪ್ಪು ಇದ್ರೆ ಹಾಕಿದ್ರೆ ಸೊ ಇನ್ನೊಂದು ಸ್ವಲ್ಪ ಸಾಂಬಾರು ಟೇಸ್ಟ್ ಆಗುತ್ತಂತಂದು ಹೇಳ್ಬೋದು. ಸೊ ಈಗ ಸಖತ್ ಟೇಸ್ಟಿಯಾಗಿರುವಂಥ ನೆಲ್ಲಿಕಾಯಿ ತರಕಾರಿ ಸಾಂಬಾರಂತೂ ರೆಡಿ ಆಯಿತು ನೋಡ್ರಿ. ಬಿಸಿ ಬಿಸಿ ಅನ್ನನೂ ಮಾಡಿದೆ, ಅನ್ನನೂ ಇದ್ದಿದ್ದಿಲ್ಲ. ಸೊ ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿಯಾಗಿರುವಂಥ ಸಖತ್ ಟೇಸ್ಟಿಯಾಗಿರುವಂಥ ಸಾಂಬಾರು ಹಾಕ್ಕೊಂಡು ತಿಂತಿದ್ರೆ ಇನ್ನೂ ಒಂದು ಚಮಚ ಕಡಿಮೆ ತಿನ್ನೋರು ಇನ್ನು ಎಕ್ಸ್ಟ್ರಾ ಮತ್ತೊಂದು ಚಮಚ ತಿನ್ಬೋದು. ಸೊ ಅಷ್ಟು ಅಂದ್ರೆ ಅಷ್ಟು ಚಲೋ ಆಗಿತ್ತು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು ನೋಡಿರಿ. ಇನ್ನೂ ಒಂದು ಚಮಚ ಎಕ್ಸ್ಟ್ರಾ ತಿಂದೆ ಅಂತಂದು ಹೇಳ್ಬೋದು. ಸೊ ಮಕ್ಕಳು ಅವರು ಇಷ್ಟಪಟ್ಟು ತಿಂದರು. ಮತ್ತು ಹಸ್ಬೆಂಡನ್ನು ಡ್ಯೂಟಿಯಿಂದ ಬಂದಿಂದ ಅವ್ರಿಗೂ ಹಾಕ್ಕೊಟ್ಟೆ, ಅವರು ಚಲೋ ಆಗೈತೆ ಅಂತಂದು ಹೇಳಿದ್ರು. ಸೊ ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ ಈ ನೆಲ್ಲಿಕಾಯಿ ತರಕಾರಿ ಸಾಂಬಾರನ್ನ. ಹೆಂಗಾಗೈತೆ ಅಂತಂದು ಹೇಳೋದನ್ನ ಮಾತ್ರ ಮರಿಬೇಡ್ರಿ ಟ್ರೈ ಮಾಡಿಂದ.
ಏನ್ ತಂದಿರ್ಬೋದ?
ಏನು ತಂದೆಪ್ಪ?
ಹೇಳ.
ಸೊ ನೋಡ್ರಿ, ಈಗ ಅರವಿಂದ್ ಸ್ಕೂಲಿಂದ ಬಂದ, ಏನೋ ತೊಗೊಂಡ್ ಬಂದಾನ. ಏನು ತೊಗೊಂಬಂದಿ? ಫೈಲ್. ಫೈಲ್ ಅಲ್ಲ ಅದ, ಬುಕ್.
ಬುಕ್ಕ.
ಹಂಗೆ ರಿಂಗ್ ರಿಂಗ್ ಮತ್ತು ಬುಕ್ ಫೈಲ್ ಥರ.
ನೋಡಿಲ್ಲ, ದಿನ ಪೇಜ್ ಬರಿಬೇಕ.
ಹ್ಞೂ, ಪೇಜ್ ಚಂದಾಗ ತೆಗಿಯೋ ಮತ್ತೆ ಹರ್ದಿ.
ದಿನ ಒಂದೊಂದ್ ಪೇಜ್ ಬರಿಬೇಕು.
ಮತ್ತು ಬರೀ ಏನ ನೀವು? ಸರಿಯಾಗಿ ಮತ್ತೆ ಪೇಜ್ ಹರ್ದಿಯಪ್ಪ. ಇಲ್ಲಿ ನೋಡಿಲ್ಲ, ಹೆಡ್ಡಿಂಗ್ ಕೊಟ್ರ ಅರ್ವಿನ್. ಇಲ್ಲಿ ಹೆಡ್ಡಿಂಗ್ ಫಸ್ಟ್ ಓದಿ ಅರ್ಥ ಮಾಡ್ಕೊಂಡು ಕೆಳಗೆ ಏನು ಬರಿಬೇಕು ಅನ್ನೋದು ನೋಡ್ಬೇಕು. ಹಾಂ, ಇಲ್ಲಿ ನೋಡಿಲೆ, "Fill in the blanks spaces to make words ending in AT to name the things shown in the pictures. Use the letters given in the box below." Arvind, ಕೇಳಿಸ್ಕೊಂಡಿ? ಇಲ್ಲಿ ನೋಡಿಲ್ಲ, ಪಿಕ್ಚರ್ ಏನ್ ಕೊಟ್ರ?
ಹೋಮ್.
ಹೋಮು. ಇದು ನಿಂಗೆ ತಿಳಿಲ್ಲ ಅಂದ್ರೆ ಕೆಳಗ್ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಇಲ್ಲಿ ಕೆಳಗುನು ಆನ್ಸರ್ ಕೊಟ್ಟಾರ.
ಇಲ್ಲಿ MAT mat.
ಹ್ಮ್, MAT mat. ಇದೇನಿದು ಪಿಕ್ಚರ್? ರ್ಯಾಟ್.
ಚುವ.
ಹಿಂದಿ ಒಳಗೆ ಹೇಳ್ತೀಯಲ್ಲೋ, ಇಂಗ್ಲೀಷ್ ಒಳಗೆ ಹೇಳು. ರ್ಯಾಟ್. ಹ್ಞೂ, RAT.
Rat.
ಇದು?
ಹ್ಯಾಟ್.
ಹ್ಞೂ, ಇಲ್ಲಿ ಏನ್ ಬರ್ತೈತಿ?
ಎಚ್.
ಎಚ್. ಇದು?
ಬಾಟಲ್.
ಬಾಟಲ್ ಅದ ನೋಡ್ ಚಂದಾಗ.
ಬಾಟಲ್, ಆ bat, B T.
BAT bat. ಇಲ್ಲಿ ಬಿ ಎಲ್ಲಿ ಐತಿ? ಅಯ್ಯ, ಬಿನ ಕೊಟ್ಟಿಲ್ಲಲ್ಲ ಅರ್ವಿನ. HAT hat ಮತ್ತು ಮ್ಯಾಟ್.
ಇಲ್ಲೇನ್ ಮಾಡೋದು?
ರ್ಯಾಟ್. ಇಲ್ಲೇನೋ ಮಿಸ್ಟೇಕ್ ಮಾಡಿರಲ್ಲ, ಗೊತ್ತಾಗವಲ್ದು. ಮ್ಯಾಟ್, ರ್ಯಾಟ್.
ಎಲ್ಲಾರ್ಗು ಕೊಟ್ಟಿದ್ದಾರೆ ಇದನ್ ಬುಕ್.
ಹ್ಯಾಟ್ ಮೂರಾಯ್ತು.
ಮಮ್ಮಿ, ಇದನ್ ಬುಕ್ ಎಲ್ಲಾರ್ಗೂ ಕೊಟ್ಟಿದ್ದಾರೆ.
ಬ್ಯಾಟ ಕೊಟ್ಟಿರ್ಲಿಲ್ಲ ಬಿ. ಸರಿ ಇಲ್ಲ.
BAT bat. ಇದೇನು ಐತ್ಲ?
ಇದದ ನೋಡಕಂತೀನಿ ಏನಂತ ಹೇಳಿ.
ಡಾಲ್.
S F L C ಕೊಟ್ಟಾರ. ಕ್ಯಾಟನ ಇದು? ಕ್ಯಾಟನ ಮತ್ತಿದ? CAT cat. ಹೌದು, ಕ್ಯಾಟ್ ನೋಡಿ ಹೆಂಗ್ ಕೊಟ್ಟಾರ ಗೊಂಬೆಗತೆ. ಹಾಂ ಅರುಣ್, ಇದು CAT cat ನೋಡಿದು.
ಹೌದಾ, ಇದು ಕ್ಯಾಟ್.
ಕ್ಯಾಟ್ ನೋಡು. ನಾನು ಏನಿದು ಅಂತೀನಿ ನಾನು. ಇದು CAT cat ಇದು.
ಚುವ ಖರೆ ಖರೆ ಮಾಡಿದಾರ ಇಲ್ಲಿ. ಇಲ್ಲಿ ನಕಲಿ ಮಾಡಿದಾರ.
ಇದು ಫ್ಲಾಟ್ ಅನ್ಸುತ್ತನ? ಇದು ಫ್ಲಾಟ್ ನೋಡು ಅರವಿಂದ್, ಇದು ಫ್ಲಾಟ್.
ಫ್ಲಾಟ್.
ಎಫ್.
ಇಲ್ಲಿ ಅಡ್ಡು ಏನ್ ಬರ್ತೈತಿ? ನಂಗೆ ಗೊತ್ತಿಲ್ಲದ. ಇಲ್ಲಿ ಅಡ್ಡು ಏನ್ ಬರ್ತೈತಿ?
ಅದ ಇಲ್ಲೇ ಐತೆ.
FL.
FL flat. Flat ಅಂದ್ರೆ ಅದಕ್ಕೂ ಎಷ್ಟು ಫ್ಲ್ಯಾಟ್ ಅದ ನಿಮ್ಮ ಅಂತಾರಲ್ಲ, ಎಷ್ಟು ಮನಿ ಅದಾವ ಅಂತೇಳಿ, ಅದಕ್ಕೂ ಫ್ಲ್ಯಾಟ ಅಂತಾರ. ಮನಿಗೆ ಫ್ಲ್ಯಾಟು ಅಂತಾರ, ಹೌಸ್ನು ಅಂತಾರ, ಹೋಮ್ನು ಅಂತಾರ.
ದಿನಾ ಒಂದೊಂದ್ ಪೇಜ್ ಬರೀಬೇಕು.
ದಿನ ಒಂದೊಂದು ಪೇಜ್ ಬರಿ. ಇದು ಬರಿ ನೆಕ್ಸ್ಟ್.
MAT mat.
S.
B.
ಸ್ವಲ್ಪ ದೊಡ್ಡ ದೊಡ್ಡ ಬರಿಬೇಕು ಅಕ್ಷರ. ಅವ್ರು ಯಾವ ಸೈಜ್ನ್ಯಾಗ ಬರ್ದಾರ ನೋಡಿ, ಈ ಸೈಜ್ ಒಳಗ್ ಬರಿಬೇಕು.
ಅವ್ರು ತಳ್ಳಗ್ ಹಾಕಿದಾರು, ದೊಡ್ಡ ಬರ್ಬೇಕಂತ.
ಈ ಸೈಜ್ನ್ಯಾಗನ ಬರಿಬೇಕು ಅವು. ನೋಡಿ, ಎಷ್ಟಿಷ್ಟು ಪುಟಾಣಿ ಅಕ್ಷರ ಬರ್ದಿ.
ನಂಗೆ ಹಂಗ ಇಷ್ಟ ಅಕ್ಕ.
CAT cat.
C.
ಇವು ಎಕ್ಸ್ಟ್ರಾ ಲೆಟರ್ಸ್ ಕೊಟ್ಟಾರ ನೋಡಿದ್ದು. ಎಸ್ ಎಸ್ ಎಲ್ ಇಲ್ಲ ಇಲ್ಲ, ಇದು ಎಕ್ಸ್ಟ್ರಾ.
ನಾಳೆ ಸುಟ್ಟಿ ನಂದ ವೈಟ್.
ಇದೇನ ಅರ್ವಿನ, ಹೇಳ್ಕೊಟ್ಟಾರ ಟೀಚರ್ ಸ್ಕೂಲ್ನ್ಯಾಗ?
ಇದನ್ನ ಹೇಳ್ಕೊಡ್ತಾರೆ.
ಇದು ಮನ್ಯಾಗೆಲ್ಲ ಬರ್ಕೊಂಡು ಹೋಗುವನ, ಸ್ಕೂಲ್ನ್ಯಾಗು ಟೀಚರ್ ಹೇಳ್ಕೊಡ್ತಾರ ಅರ್ವಿನ? ನಿನ್ನ
ಒಂದ ದಿನಕ್ಕೆ ಇದು ಪುರ ಬರೋಂಗಿಲ್ಲ.
ದಿನ ಒಂದೊಂದು ಪೇಜ್. ಡೇಟ್ ಬರೀ ಇಲ್ಲಿ. Name, class, section, date. Choose the same sound words from the clue box and complete the blanks. Arvin, ಇಲ್ಲಿ ನೋಡಿ ಇಲ್ಲಿ. ಇದು ರೈಡ್. ಇದ್ರ ಆಪ್ಷನ್ ಹೇಳ್ತೇನೆ, ಇಲ್ಲಿ ಯಾವ್ದು ಬರಿಬೇಕಂತ ಹೇಳ್ಬೇಕು. ವಿನ್ನು, ವೈಡ್ ಯಾವ್ದು?
ವೈಡ್.
ವೈಡ್, ವೈಡ್ ಬರಿಬೇಕಿಲ್ಲೇ. ಇಲ್ಲಿ ನೋಡಿ.
ಈಗ ಬರೀತಾನೆ ವೈಡ್.
Wide answer. ನೀ ದೊಡ್ಡ ದೊಡ್ಡ ಬರಿಯ, ಸಣ್ಣ ಸಣ್ಣ ಬರಿಬೇಡ.
ವೈಡ್.
ವೈಡ್ ಬರ್ದಿ. ನೆಕ್ಸ್ಟ್ ಏನೈತ್ ನೋಡು. ಥಿಂಕ್, ಥಿಂಕ್.
ಡಿಂಕ್.
ಏಯ್, ಡ್ರಿಂಕ್ ಮತ್ತ ಡ್ರಮ್, ಡೌನ್. ಯಾವ್ದಿದ್ರೊಳಗ ಇಲ್ಲಿ ಬರೀದು?
ಡ್ರಿಂಕ್.
ಹಾ, ಎಸ್, ಡ್ರಿಂಕ್ ಬರಿ. ಇಲ್ಲೇನ್ ಬರೀದ ಅರ್ವಿನ್?
ಇದ್ರದ್ದು ಹೆಸರು.
ಇವಕ್ರ ಹೆಸರು ಬರೆಯೋದಿಲ್ಲನಾ? Fill in the blanks with correct vowels to make meaningful words. Look at the pictures given around ಅಂತ. ಇಲ್ಲೇನು ಪಿಕ್ಚರ್ಸ್ ಅದಾವಲ್ಲ, ಈ ಪಿಕ್ಚರ್ಸ್ ನೇಮ್ನ ಇಲ್ಲಿ ಗುರ್ತು ಹಿಡಿದು ಬರಿಬೇಕು ನೀನು. ಇಷ್ಟು ಬಾಕ್ಸ್ ಒಳಗೆ ಅದಾವ ಒಟ್ಟು ನೇಮ್ಸ್. ಏನದು?
CAT cat.
Next ಇದನ್ ಬರಿ. ಒಂದ್ ಒಂದ್ ಲೈನಿಂದ ಬರ್ಕೊಂತ ಹೋಗು. ಫಸ್ಟ್ ಇದನ್ ಬರಿ. ಇದೇನು?
ಹ್ಯಾಟ್.
ಹ್ಯಾಟ್. ಮತ್ತ ಇನ್ನೊಂದ್ ರೀತಿನೂ ಹೇಳ್ತಾರ ಅದನ್ನ. ಹ್ಯಾಟ್ ಅಂತಾರ, ಮತ್ ಇನ್ನೊಂದು ಹೆಸರು ಐತ ಅದಕ್ಕೆ. ಕ್ಯಾಪ್. BOX box ಬರಿ.
BOX box.
Next.
MAT mat.
MAT mat. So Arvind ಸ್ಕೂಲ್ನಾಗ ಇವತ್ತು ಹೊಸ ಬುಕ್ ಕೊಟ್ಟಾರ, ಡೈಲಿ ಒಂದೊಂದು ಪೇಜ್ ಬರಿಬೇಕು ಅಂತೇಳಿ. ಸೊ ಅದ ಹೇಳ್ಕೊಡಕ್ಕಂದಿದ್ದೆ. ಸೊ ಅವನಿಗೂ ಒಂದು ರೀತಿ ಇಂಟ್ರೆಸ್ಟ್, ಯಾಕಂದ್ರೆ ಹೊಸದಲ್ವಾ. ಸೊ ಹೊಸದಿದ್ದಾಗ ಅದೊಂದು ಹುರುಪ್ ಇರ್ತೈತಿ ಒಂದು 2-3 ದಿನ. ಸೊ ಹೇಳ್ಕೊಟ್ಟೆ, ಟೈಮ್ ಹೋಗಿದ್ದು ಗೊತ್ತೇ ಆಗಲಿಲ್ಲ. ಮತ್ತು ಸಂಜೆ ಆಯಿತು. ಮನೆ ಕಸ ಎಲ್ಲ ಗುಡಿಸಿ, ಬಾಗಿಲು ಮುಂದೆ ನೀರು ಹಾಕಿ, ಸೊ ಈಗ ದೇವ್ರಿಗೆ ದೀಪ ಹಚ್ಚಿದೆ.
ನಿನಗೆ ಯಾವ್ದು ಬೇಕಾ?
ಏನು ತಗೊಂಬಂದೆ? ಹೌದು.
ವೆಜ್ ಪಪ್ ಬೇಕಾ, ಎಗ್ ಇದು ಬೇಕಾ, ರೋಲ್ ಕೇಕ್ ಬೇಕಾ?
Roll cake, roll cake.
Roll cake.
Roll, roll, ಹಾಂ, ರೋಲ್ ಕೇಕ್.
ಯಾವ್ದು ಬೇಕಾ?
ನಂಗೆ ಎರಡೂ ಬೇಕು, ಎರಡು ನನ್ನ ಫೇವ್ರೇಟ್ ಅನ್ನ.
ಎರಡು ಅಂದ್ರೆ ಇಲ್ಲ, ಎರಡರಾಗ ಒಂದ್ ತಂದಿನಿ.
<laughs> ಸುಳ್ಳೆಲ್ಲ ಹೇಳ್ಬೇಡ.
ನೋಡಕ.
ಅದ್ರೊಳಗೆ ವೆಜ್ ಪಾಪ್ ಅಂಕರ್ ಕನ್ನಕತ್ತೈತಿ.
ಅದ.
ಅಲ್ಲ, ಎರಡರೊಳಗೆ ಒಂದ್ ತಂದಿನಂತೆ, ಮತ್ ನೀ ತಂದಿದ್ ಕೊಡ್ಬೇಕಾಗತ್ತ.
ನೀ ಕೇಳಿದ್ ಕೊಡ್ಬೇಕಲ್ಲ ಅದಕ್ಕೆ ತಗೋ.
ಹಾ, ಏನಿಲ್ಲ, ಅಲ್ಲಿ ಎರಡು ತಂದ್ರೆ ಎರಡು ಬೇಕು.
ಅರ್ಧ.
ಅವ್ವ, ಏನೋ ಬಿತ್ತು. ಇಲ್ಲ, cover. Veg puff.
ತಗೋ, ತಿನ್ನು.
Roll cake. ಏನ್ ಇವತ್ತು ತಗೊಂಬಂದ್ಬಿಟ್ಟಿಯಲ್ಲ? ಪ್ಲೇಟ್ ತಮ್ಮ ಒಂದು. ಸಾಸ್ ಹಂಗ.
ಸಾಸ್ ತಂದಿಲ್ಲ.
ಸಾಸ್ ಅಲ್ಲಿ ಐತೆ ಮನ್ಯಾಗ, ಟೊಮೆಟೊ ಸಾಸ್. ನಿನಗ?
ಒಳ್ಳೆ ತಿನ್ನು ನೀನು.
ಸ್ವಲ್ಪ. ಏ, ಭಾಳ ಆತು, ಇಷ್ಟು ಭಾಳ ಆತಿದು.
ತಿನ್ನು.
ಎಸ್ ನೋಡ್ರಿ, ಹಸ್ಬೆಂಡ್ ಏನು ತೊಗೊಂಬಂದಾರ ಅಂತಂದ್ರೆ ರೋಲ್ ಕೇಕ್ ತೊಗೊಂಬಂದಾರ ನೋಡ್ರಿ ಇವತ್ತೇನೋ ಅಪರೂಪಕ್ಕೆ. ಸೊ ಎಷ್ಟೊಂದು ದಿನ ಆಗಿತ್ತು ರೋಲ್ ಕೇಕು, ವೆಜ್ ಪಪ್ ಅದು ತಿಂದು. ಸೊ ಎಗ್ ಪಪ್ ಅಂಕರ್ ತಿಂದಿಲ್ಲ ಕಾರ್ತಿಕ್ ಮಾಸ ಅನ್ನೋ ಸಲುವಾಗಿ. ಸೊ ನನಗೆ ಕ್ರೀಮ್ ಇರುವಂಥ ಕೇಕ್ ಇಷ್ಟ ಆಗಲ್ಲ ನೋಡ್ರಿ, ಈ ಕೇಕ್ ಇಷ್ಟ ಆಗುತ್ತಾ. ಮತ್ತು ಕ್ರೀಮ್ ಇಲ್ಲಾರ್ದು ಕೇಕ್ ಇರುತ್ತೆ ನೋಡ್ರಿ, ಪ್ಲೇನ್ ಕೇಕ್, ಸೊ ಅದನ್ನು ಇಷ್ಟ ಆಗ್ತೈತಿ. ಮತ್ತಿದು ಇವೆರಡು ಕೇಕ್ ಬಿಟ್ರೆ ಕೋಲ್ಡ್ ಕೇಕ್ ಒಂದು ಇಷ್ಟ ಆಗ್ತೈತಿ ಅದು. ಸೊ ಮನೆಗೆ ಹಿಂಗೆ ಏನಾರ ಬರ್ತ್ಡೇ ಸೆಲೆಬ್ರೇಷನ್, ಆನಿವರ್ಸರಿ ಸೆಲೆಬ್ರೇಷನ್ ಹಿಂಗಿರುತ್ತಲ್ಲ, ಸ್ಪೆಷಲ್ ಡೇ, ಸೊ ಅವಾಗಷ್ಟ ತಂದಿರ್ತೀವಿ. ನಮ್ಮ ಮನ್ಯಾಗ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ. ಸೊ ನನ್ನಂಗೆ ಯಾರಿಗೆಲ್ಲ ಇಷ್ಟ ಅಂತಂದು ಹೇಳ್ರಿ ಈ ರೋಲ್ ಕೇಕ್. ನೀವು ಸ್ವಲ್ಪ ತಗೋ.
ಇಲ್ಲ.
ಬಿಸಿ ಐತೆ ಏನು? ಎಷ್ಟು ಇದಕ್ಕೆ ವೆಜ್ ಪಪ್ಪಿಗೆ? 20ನ? 25?
20 ರೂಪಾಯಿ.
20. ಸಾಸ್ ಭಾಳ ಹಾಕ್ಬಿಟ್ಟು, ಇಷ್ಟು ಹೋಗುದನ ಇಲ್ಲ.
ತಿನ್ನು.
ದಬ ದಬ ಹಾಕಿದಿ. ರೋಲ್ ಕೇಕಿಗೆ ಎಷ್ಟು? ರೋಲ್ ಕೇಕಿಗೆ?
ರೋಲ್ ಕೇಕಿಗೆ 20. ಅದಕ್ಕೆ 20, ಅದಕ್ಕೆ 20.
20, ಅದಕ್ಕೂ 20, ಅದಕ್ಕೆ 20.
ತರಿಸ್ಲಿ ಪಪ್ಪ?
ತೋರ್ಸಪ್ಪ, ಏನ? ಓ ಗುಡ್. ಏನ್ ಫೈಲ್ ಎಂತದಪ್ಪ ಅದ?
ದಿನ ಒಂದೊಂದ್ ಪೇಜ್ ಬರೀಬೇಕು.
ದಿನ ಒಂದೊಂದು ಪೇಜ್ ಬರೆಯೋದವ್ರು.
ನೋಡ್ಲೆ.
ಸ್ಕೂಲ್ ಯಾರು ಕೊಟ್ರನ?
ಹ್ಮ್.
ಹ್ಮ್ ಹ್ಮ್ ಬರಿ, ಗುಡ್, ಮಸ್ತ್ ಐತಲ್ಲ.
ಇವತ್ತು ಒಂದ್ ಮೂರ್ ಪೇಜ್ ಬರ್ದಿದ್ದೇನೆ.
ಒಂದ್ರ ಹಂಗ ಬರಿಬಾರ್ದು, ದಿನ ಒಂದ.
ಅನ್ನ ಬರ್ಸೀನಿ.
ಇದು ಐತಿಲ್ಲ.
ನೋಡಿಲ್ಲ, ನಾನು ಒಂದ ದಿನ ಮೂರ್ ಸಲ ಬರ್ದಿದ್ದೇನಲ್ಲ, ನೋಡಿಲ್ಲ, ಡೇಟ್ ಬೇರೆ ಬೇರೆ ಬರ್ದಿದ್ದೇನೆ.
ಏ, ಹಂಗ್ ಬರಿಬಾರ್ದು.
ಹಂಗ್ ಬರಿಬಾರ್ದ. ಈ ಪೇಜ್ ಅಬ್ಸರ್ವ್ ಮಾಡೇ ಇಲ್ಲ ನಾವು. ಒಂದ್ ಪೇಜ್ ಅಂತಂದು ಇದು ಒಂದ್ ಪೇಜ್ ಅಂತ ಹಿಂಗ್ ಬರ್ಸೀನಿ.
ಹಂಗಲ್ಲ ಅದು. ಇದು ಒಂದ ಪೇಜ್, ಇದು ಒಂದ್ ಒನ್ ಡೇ. ಅದ್ರ ಬಗ್ಗೆ ಹೊಳ್ಳೆ ಹೊಳ್ಳೆ ಮುಳ್ಳೆ ಅದ್ರ ಬಗ್ಗೆನ ಕ್ವಶನ್ ಕೇಳ್ಬೇಕು ಅವನ್ನ.
ಬರ್ದ ನೋಡ್, ಒಂದೊಂದ್ ಹೇಳಿದ್ ನಾ, ಒಂದ್ ಎರಡ್ ಹೇಳಿಲ್ಲ ಅಷ್ಟ, ಉಳ್ಕೆದ್ದೆಲ್ಲ ನಾನು ಹೇಳಿದ್ದೆ.
ಇದೇನಿದು?
ಅವ್ನ್ ಕೇಳಿ.
RED.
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 Red ball.
B double L.
Bell.
Bell. RAT.
Rat.
CAT. CAP.
Cap.
CIN.
ಏಯ್, ಪಿ ಅದ.
PIN.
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 Pen.
Pin, pin.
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 MAT.
MAT, mat.
Mat. ಇದು ಪಿನ್ ಇದು.
ಇದು ಪಿನ್. ಇದನ್ನ ಏನ್ ಅರ್ಥನ ಆಗ್ಲಿಲ್ಲ ನನಗ. ಪಿನ್.
ಪಿನ್ ಇದು.
ಪಿನ್ ಇರ್ಬೋದು ಅಂತ ಅನ್ಕೊಂಡ್ ಪಿನ್ ಅಂತಾನ ಬರ್ಸೀನಿ.
ಹಿಂಗ್ ಮಾಡಿದಿನ?
ಹ್ಮ್.
ಹ್ಮ್ ಹ್ಮ್ ಅದು.
ಅಂದ್ರ ಎಲ್ಲಾ ಬರ್ಸಿನ್ಯ, ಇದು ಒಂದ ಉಳಿತು. ಇಲ್ಲಿ ಮ್ಯಾಲೆ ಎಕ್ಸಾಂಪಲ್ ಕೊಟ್ಟಾರ ಅವ್ರ ಲೆಟರ್ಸ್. ಈ ಲೆಟರ್ಸ್ ಯೂಸ್ ಮಾಡ್ಕೊಂಡ್ ಬರಿಬೇಕು ಒಟ್ಟ. ಇದೊಂದ್ ಎಕ್ಸ್ಟ್ರಾ ಕೊಟ್ಟಾರ.
ಹ್ಮ್ ಹ್ಮ್
ಇಷ್ಟ ಮತ್ತ ಅಕ್ಷರ ಒಳಗೆ ಇದು ಒಂದ್ ಐ ಒಂದ ಮಿಸ್ ಆಗಿತ್ತು. ಐ ಇರ್ಬೋದು, ಪಿನ್ನ ಅಂತಂದ್ ಬರ್ಸಿದೆ.
ಹ್ಮ್ ಹ್ಮ್ ಓಕೆ.
ಸೊ ನೋಡ್ರಿ, ಹಸ್ಬೆಂಡಿಗೆ ಊಟ ಮಾಡಕತ್ತಾರ, ನಾವೀಗ ಊಟ ಮಾಡ್ಬೇಕು.
ಹೆಸ್ರು ಸಾಂಬಾರ ಪಲ್ಯ ಎರಡು ಇದ್ರಾಗ ಮಾಡ್ಬಿಟ್ಟೆನು?
ಹಾ.
ಸಬ್ಜಿ.
ಸಬ್ಜಿ, ತರಕಾರಿ ಸಾಂಬಾರು.
ಸಾಂಬಾರ್ನು ಹೌದು. ದಾಲ್ನು ಹೌದನ?
ಎರಡು ರೀತಿ ಆಗೈತಿ, ಒಟ್ಟು ಗಟ್ಟಿ ಆಗೈತಿ.
ಪಲ್ಯನೂ ಹೌದು, ಸಾಂಬಾರ್ನು ಹೌದು.
ನೀ ಎಲ್ಲ ತಳದಂದ ಹಾಕೊಂಡಿದ್ದಂಗ ಅದ ಅನ್ಸತ್ತ ಅಲ್ಲ, ರೊಟ್ಟಿ ಜೋಡಿ ಅಂತಂದು. ಹೆಂಗಾಗೈತಿ?
ಚಲೋ ಐತೆ.
ಏನ್ ಡಿಫ್ರೆಂಟ್ ಟೇಸ್ಟ್ ಐತಿ, ಹೆಂಗೈತಿ?
ಹೆಸರು ಕಾಳಿನ ಮಾಡಿ.
ಹೆಸರು ಕಾಳು ನೋಡ್ ಚಂದ, ಹೆಸರು ಕಾಳು ಅಂತ.
ಚೆನ್ನಾಗಿ ಮಾಡಿ.
ನಿನ್ ಹೆಸರು ಕಾಳು ಗತೆ ಕಾಣ್ತನ?
ಹ್ಮ್ ಹ್ಮ್
ಬ್ಯಾಡ್ ಹೋಗಿ. ಟೇಸ್ಟ್ ಹೆಂಗೈತಿ?
ಚಲೋ ಐತೆ, ಬಟ್ ಡಿಫ್ರೆಂಟ್ ಐತಿ.
ಡಿಫ್ರೆಂಟ್. ಅದಕ್ಕೆ ಏನ್ ಹಾಕಿನಿ ಇವತ್ತು? ಒಟ್ ಒಂದ್ ಸ್ಪೆಷಲ್ ಆ್ಯಡ್ ಮಾಡೀನಿ. ಅಂದ್ಕೊಂಡು ಹಿಡಿದು ಹೇಳ್ಬೇಕು ನೀನ.
ಇದನ್ನ ಹಾಕಿ.
ಏನು?
ನೆಲ್ಲಿಕಾಯಿ, ಇದು ನೆಲ್ಲಿಕಾಯಿ ಬೆಟ್ಟದ ನೆಲ್ಲಿ.
ಹಾಕಿನಿ ಕಂಡು ಹಿಡಿದಿಲ್ಲ ಅಂತ ಬಿಡು. ಮತ್ ಫಸ್ಟ್ ಯಾಕೆ ಹೇಳಿಲ್ಲ? ಇಷ್ಟು ಸಲ ಹೇಳ್ದ ಹೇಳ್ತಿ.
ಅದು ಹುಳಿ ಕಂಡು ಬಂದಿಲ್ಲ ಅದು.
ಎರಡ ಹಾಕಿ ನಾನು ಬಾ ಹುಳಿ ಆದ್ರ ಮತ್ತ ತಿನ್ನಕ್ಕಾಗಲ್ಲ ಅಂತಂದು. ಇಲ್ಲಿ ನೋಡ್ರಿ ಅಕ್ಕ ತಮ್ಮ ಏನ್ ಮಾಡಕತ್ತಾರನ. ಏನ್ ಮಾಡಕತ್ತೀರಿ? ಬುಕ್ಕ ಎಲ್ಲ ಹರ್ಕೊಂಡು ಬರ್ರ ಮಾಡಿ ಬರ್ರಿ.
ಇದು ಬೇಕು, ಇದು ಬೇಕು.
ಚಲ್ಲ ಪಿಲ್ಲಿ ಮಾಡ್ಬೇಡ್ರಿ ಮನಿ. ನಿಮಗೆ ಏನ್ ಬೇಕಾ ತಗೊಂಡ್ ಚಂದ ಹತ್ತಾಗಿಡ್ರಿ.
ಇಲ್ಲ, ಯಾವ ಬೇಕು, ಯಾವ ಯಾವ ಬೇಕು, ಯಾವ ಯಾವ ಬ್ಯಾಡ ಅಂತ ನೋಡತ್ತೇವೆ.
ಬಾ ಬಾರ್ವಿನ.
ಕುದ್ರಿ.
ನೀ ಜಲ್ದಿ ಬರ್ಲಿಲ್ಲ ಅಂದ್ರೆ ಇದು ಹಪ್ಪ ನನಗ. ಅರ್ವಿನ್, ಅರ್ವಿನ್. ಸೊ ನೋಡ್ರಿ, ಅರ್ವಿನ್ಗ ಅನ್ನ ಸಾರು ಜೋಡಿ ಹಪ್ಪಳ ಬೇಕಂತ. ಹಪ್ಪಳ ಇದ್ರನ ಊಟ ಮಾಡ್ತೀನ, ಇಲ್ಲಂದ್ರ ಒಲೆ ಅನ್ನಕತ್ತಾನ. ಸೊ ಅರ್ವಿನ್ ಒಂದು ಊಟದ ಒಂದ್ ಸ್ವಲ್ಪ ಕಿರ್ಕಿರ್ನ ನೋಡ್ರಿ ಹೆಂಗಾಗ್ಯ ನಾವು ತೆಳ್ಳಗ ಸರಿಯಾಗಿ ಊಟ ಮಾಡ್ಲಾರ್ದಕ್ಕ. ತಗೋ ಅರ್ವಿನ್, ನೀನು
ಕಲಿಸ್ಕೊಡ್.
ಕಲ್ಸ್ಕೊಡ್ಲಿ. ಸೊ ಈಗ ಹಸ್ಬೆಂಡ್ ಅಂತೂ ಊಟ ಇತ್ತು, ಮಕ್ಕಳಿಗೂ ಊಟ ಹಾಕ್ಕೊಟ್ಟು ನಾನು ಈಗ ಊಟ ಮಾಡಕ್ಕಂತೀನಿ ನೋಡ್ರಿ. ಸೊ ನಾನು ಎಷ್ಟೊಂದು ದಿನ ಆಗಿತ್ತು ಅನ್ನ ಸಾಂಬಾರು ಜೊತೆ ಹಿಂಗೆ ಹಪ್ಪಳ ಸುಟ್ಕೊಂಡು ತಿಂದೇ ಇರಲಿಲ್ಲ. ಸೊ ನಾನು ಒಂದು ಹಪ್ಪಳ ಸುಟ್ಕೊಂಡೆ. ಸೊ ಈ ಹಪ್ಪಳ ಬಂದು ಎಣ್ಣೆಲಿ ಕರಿಬೇಕು ಅಂತೇನಿಲ್ಲ. ಸೊ ಹಂಗೆ ಗ್ಯಾಸ್ ಸ್ಟವ್ ಮ್ಯಾಗ ಸುಟ್ಕೊಂಡು ತಿನ್ಬೋದು ನೋಡ್ರಿ. ಇದನ್ನು ಸಾಂಬಾರು ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತಂದು ಹೇಳ್ಬೋದು, ಅಷ್ಟೊಂದು ಅಷ್ಟು ಚಲೋ ಇರ್ತೈತಿ. ಸೊ ಅರಿವಿನಾಗೂ ಈಗ ಊಟ ಮಾಡಿಸ್ಕೊ ಅಂತ ನಾನು ಊಟ ಉಣ್ಣಕ್ಕಂತೀನಿ. ಅವನ ಕೈಲಿ ಬಿಟ್ಟರೆ ಅಷ್ಟೊಂದು ಉಣ್ಣೋದನ್ನ ಇಲ್ಲ ನೋಡ್ರಿ, ಅರ್ಧಕ್ಕೆ ಬಿಟ್ಟು ಎದ್ದು ಬಿಡ್ತಾನ.
ಅಲ್ಲಿ ಹೋಗೋಣ.
ಎಲ್ಲಿ ಎಲ್ಲಿ ಹೋಗೋಣ ಹೋಗ್ತೀರಪ್ಪ?
ಅಲ್ಲಿ.
ಈಗ ಆಟಾಡಕ
ಅಲ್ಲೇ.
ಅದೆಲ್ಲ ಇಲ್ಲಿಲ್ಲದ.
ಇದು ಇದು ಬರ್ತದನ ಕಾಪಿ ರೇಟ್.
ಮೈಸೂರು ಮೈಸೂರು ವಂಡರ್ಲಾದಾಗ ಬರ್ತೈತದ. ಅದೆಲ್ಲ ಎಲ್ಲಿರ್ತಾನ? ಇಲ್ಲೆಲ್ಲ ಇರಲ್ಲ ಅರವಿನ ಬೆಳಗಾದಾಗ.
ಹಂಗಂದ್ರ ಅಲ್ಲಿ ಮೈಸೂರಿಗೆ ಹೋಗೋಣ.
ಮೈಸೂರು ವಂಡರ್ಲಾ GRS ಅಲ್ಲಿರ್ತದ. ಇನ್ ಬೇರೆ ಕಡೆ ಎಲ್ಲ ನನಗೆ ಗೊತ್ತಿಲ್ಲ, ಮತ್ತ ಇಷ್ಟ ಗೊತ್ತಿರೋದು.
ಅಲ್ಲಿ ಆ ಊರಾಗ ಹೋಗಿ ಬರೋಣ.
ಮತ್ತು ಬೆಂಗಳೂರ್ನಾಗ ಇರ್ತೈತಿ.
ಹಾ, ಬೆಂಗಳೂರ್ನಾಗ ಹೋಗ್ಬರೋಣ.
ಹ್ಮ್.